ಗೌರಿಬಿದನೂರು, ಆಗಸ್ಟ್ 25ರಂದು ತಾಲೂಕು ಕಚೇರಿ ಮುಂದೆ ದನಗಳ ಪ್ರತಿಭಟನೆ. ತಾಲೂಕಿನ ನಗರಕೆರೆ ಹೋಬಳಿಯ ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ನಗರಕ್ಕೆ ಅಮೃತ್ 2.0 ಯೋಜನೆಯ ಅಡಿಯಲ್ಲಿ ರೂಪಿಸಿರುವ ಯೋಜನೆ ಅವೈಜ್ಞಾನಿಕವಾಗಿದ್ದು, ಇದನ್ನು ವಿರೋಧಿಸಿ ಸೋಮವಾರದಂದು ದನಗಳೊಂದಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ಸಿಪಿಎಂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ತಿಳಿಸಿದರು. ತಾಲೂಕು ಕಚೇರಿ ಆವರಣದಲ್ಲಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಧರಣಿ 19ನೇ ದಿನಕ್ಕೆ ಮುಂದುವರೆದಿದ್ದು, ಧರಣಿ ನಿರತರು ಸುದ್ದಿಗೋಷ್ಠಿ ನಡೆಸಿ ಜನಪ್ರತಿನಿಧಿಗಳು, ಜಿಲ್ಲಾ ಮತ್ತು ತಾಲೂಕು ಆಡಳಿತ ಜಾಣ ಕುರುಡ ನೀತಿಯನ್ನು ಅನುಸರಿಸುತ್ತಿದೆ. ಕಳೆದ 18 ದಿನಗಳಿಂದ ಯಾರೊಬ್ಬರು ಸಹ ರೈತರ ಸಮಸ್ಯೆಯ ಬಗ್ಗೆ ಚರ್ಚಿಸದೆ ರೈತರ ಹೋರಾಟವನ್ನು ನಿರ್ಲಕ್ಷಿಸುತ್ತಿದ್ದಾರೆ. ದೇಶಕ್ಕೆ ಅನ್ನ ಕೊಡುವ ರೈತರ ಸಮಸ್ಯೆಯನ್ನು ಆಲಿಸದೆ ನಿರ್ಲಕ್ಷ್ಯತೆ ವಹಿಸುತ್ತಿರುವವರ ವಿರುದ್ಧ ಆಗಸ್ಟ್ 25ರಂದು ತಾಲೂಕು ಕಚೇರಿ ಮುಂದೆ ದನಗಳೊಂದಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ರೈತರು ತಮ್ಮ ಜೀವನಾಡಿಯಾಗಿರುವ ಕೆರೆಯ ನೀರು ಉಳಿಸಿಕೊಳ್ಳಲು ಕಳೆದೆರಡು ತಿಂಗಳುಗಳಿಂದಲೂ ಹೋರಾಟವನ್ನು ವಿವಿಧ ರೀತಿಯಲ್ಲಿ ನಡೆಸ್ತಾ ಇದ್ದು, ಇದೀಗ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಕನಿಷ್ಠ ಇಲ್ಲಿನ ಶಾಸಕರು ರೈತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಸಹ ಮುಂದಾಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ದುರಾದೃಷ್ಟ, ವಾಟದೊಸಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ ಸಮಿತಿಯಿಂದ ಹೋರಾಟ ಏನು ಮಾಡಿದ್ದೀವಿ. ಈ ಹೋರಾಟ 18 ದಿನ ಆಗಿದೆ. ಮೊದಲನೇ ದಿನ ಬೃಹತ್ ಸಂಖ್ಯೆಯಲ್ಲಿ ಸೇರಿದ್ದಾರೆ ಮತ್ತು ಪ್ರತಿದಿನ ನಾವು ನಿರಂತರವಾಗಿ ಧರಣಿ ಮಾಡ್ತಾ ಇದ್ದೀವಿ. ಈ 18 ದಿನ ಕಳೆದರೂ ಕೂಡ ತಾಲ್ಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ಈ ಕಡೆ ತಲೆ ಹಾಕದೇ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ದುರದೃಷ್ಟಕರ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಮತ್ತು ನಾವು ನೀವು ಹೇಳ್ದಂಗೆ ಬೇಕಾಬಿಟ್ಟಿ ಮಾಡ್ತಾ ಇಲ್ಲ ನಾವು, ಅಥವಾ ಕೆಲಸ ಇಲ್ಲದೆ ಮಾಡ್ತಾ ಇಲ್ಲ. ಇವತ್ತೇನು ಗೌರಿಬಿದನೂರು ನಗರಕ್ಕೆ ಕುಡಿಯೋ ನೀರು ಬೇಕು ಅಂತಕ್ಕಂಥದ್ರ ವಿಚಾರದಲ್ಲಿ ನಮ್ಮದು ಒಂದು ಸ್ಪಷ್ಟತೆ ಇದೆ, ಅದಕ್ಕೆ ನಾವು ವಿರೋಧ ಇಲ್ಲ. ಅವರೇ ಶಾಸಕರು ಹೇಳಿರೋ ರೀತಿಯಲ್ಲಿ ಏನು ಎತ್ತಿನೊಳೆ ನೀರು ಬಿಟ್ಟು ತರ್ತೀವಿ ಅಂತ ಹೇಳಿದಾರಲ್ಲ, ಕೊಂಕಣ ಸುತ್ಕೊಂಡು ಮೈಲಾರಕ್ಕೆ ಹೋಗಬೇಡಿ, ಆ ನೀರನ್ನು ಬಿಡೋದೇ ಆದ್ರೆ ಇಲ್ಲಿಂದನೇ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಅದೆಲ್ಲ ಗೊತ್ತಿದೆ ಸರ್, ಅದೆಲ್ಲ ಗೊತ್ತಿದೆ.
ಆಯ್ತಾ?
ಹೋರಾಟ ಯಾಕೆ ವೀಕ್ ಆಗ್ತಾ ಇದೆ?
ಹೋರಾಟ ವೀಕ್ ಆಗಿಲ್ಲ,
ನಿಮ್ಮ ಒಂದು ನೇತೃತ್ವದಲ್ಲೂ ವೀಕ್ ಆಗ್ತಾ ಇದೆ ಯಾಕೆ ಅಂತ ಅದಕ್ಕೆ ಆನ್ಸರ್ ಹೇಳಿ.
ಇಲ್ಲ ಇಲ್ಲ, ಹೋರಾಟ ವೀಕ್ ಆಗಿಲ್ಲ. ನಾವು 25ನೇ ತಾರೀಕು ಸೋಮವಾರದಿಂದ ಹೋರಾಟವನ್ನು ಇನ್ನಷ್ಟು ಉಗ್ರ ರೂಪಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಸೋಮವಾರ ದಿನ ನಮ್ಮ ಜಾನುವಾರುಗಳನ್ನು ತಂದು ತಾಲೂಕು ಆಫೀಸಲ್ಲಿ ಸೇರಿಸಿ ಹೋರಾಟ ಪ್ರಾರಂಭ ಮಾಡ್ತೀವಿ. ಅದೇ ರೀತಿಯಲ್ಲಿ ಹಂತ ಹಂತವಾಗಿ ಮಹಿಳೆಯರು ಒಂದಿನ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳಿಂದ ಹೋರಾಟ ಮಾಡ್ತೀವಿ. ದನ ಕರು ಏನೇನಿದೆ ರೈತರು ಎಲ್ಲ ಪರಿಕರಗಳು ಬಂದು ಹೋರಾಟವನ್ನು ಮುಂದುವರಿಸ್ತೀವಿ. ಆದರೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಶಾಸಕರಿಗೆ. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೇನಾದ್ರೂ ಕಾಳಜಿ ಇದ್ರೆ ಇದನ್ನ ವಿಕೋಪಕ್ಕೆ ಹೋಗೋದಕ್ಕೆ ಬಿಡಬೇಡಿ.
ದಯವಿಟ್ಟು ಬಂದು ಎಲ್ಲ ಸರ್ವ ಪಕ್ಷಗಳು ಅಥವಾ ಸರ್ವ ಸಂಘಟನೆಗಳ ಸಭೆ ಕರೆದು ಸಾಧಕ ಬಾಧಕಗಳನ್ನು ವಿಚಾರಿಸಿ ಒಂದು ಸೂಕ್ತವಾಗಿರ್ತಕ್ಕಂಥ ದಾರಿಯಲ್ಲಿ ಹೋಗಿ ಸೆಟ್ಲ್ ಮಾಡಿ. ಇಲ್ಲ ಅಂದ್ರೆ ಹೋರಾಟ ಉಗ್ರ ಆಗುತ್ತೆ. ಉಗ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೀವೇ ಹೊಣೆಗಾರರು ಅಂತ ಹೇಳಿ ನಾವು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದೀವಿ.
ಯಾರು? ತಾಲೂಕು ಆಡಳಿತ
ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ನಮ್ಮ ಜನಪ್ರತಿನಿಧಿ ಶಾಸಕರವರು ನಮ್ಮ ತಾಲೂಕಿನ ಮೊದಲನೇ ಪ್ರಜೆ ಅವರು, ಅವ್ರ ಜವಾಬ್ದಾರಿ ಇರಬೇಕು. ಪ್ರಿಸ್ಟೇಜ್ಗೆ ತಗೊಂಡು ಎಲ್ಲ ಮೂಲೆಯಲ್ಲಿ ಕೂತ್ಕೊಳ್ಳೋದಲ್ಲ, ಜನರ ಮುಂದೆ ಬಂದು ನಿಮ್ಮ ಸಮಸ್ಯೆ ಏನಿದೆ, ಯಾಕಂದ್ರೆ ಜನರಂದ್ರೆ ಓಟ್ ತಗೊಂಡು ಹೋಗಿರ್ತಕ್ಕಂಥವ್ರು. ಆಯ್ತು, ಎಲ್ಲ ರಾಜಕೀಯ ಪಕ್ಷಗಳನ್ನ ಹಿಂದೆ ಇರ್ತಕ್ಕಂಥ ಮಾಜಿ ಶಾಸಕರು ಅಥವಾ ಬೇರೆ ಬೇರೆ ಮುಖಂಡರನ್ನೆಲ್ಲ ಸೇರಿಸಿ ಒಂದು ಚರ್ಚೆ ಮಾಡಲಿ, ಚರ್ಚೆ ಮಾಡಿ ಅದು ಒಂದು ಇತ್ಯರ್ಥ ಮಾಡಲಿ. ಅದು ಬಿಟ್ಟು ಪ್ರತಿಷ್ಠೆಯಾಗಿ ತಗೊಂಡಿರ್ತಕ್ಕಂಥದ್ದು ಕರೆಕ್ಟ್ ಅಲ್ಲ ಅಂತ ನನಗೆ ಘಂಟಾಘೋಷವಾಗಿ ನಾವು ಹೇಳ್ತಾ ಇದ್ದೀವಿ.
ರೈತ ಸಂಘದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ರೈತರ ಸಮಸ್ಯೆಗಳನ್ನು ಆಲಿಸದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ದಿವ್ಯ ನಿರ್ಲಕ್ಷ್ಯತೆ ವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದರು.
ಯಾಕಂದರೆ ಇದು ಬರೀ ನಗರ ಹೋಬಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಇಡೀ ಗೌರಿಬಿದನೂರು ತಾಲೂಕಿಗೆ ಸೀಮಿತ ಆಗಿದೆ ಈಗ. ಆದ್ದರಿಂದ ಏನು ತಾವು ಜಿಲ್ಲಾಡಳಿತ ಉಸ್ತುವಾರಿ ತಗೊಂಡಿದ್ದೀರಾ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರು, ಇದರ ಜೊತೆಗೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥವರು ಜವಾಬ್ದಾರಿ ತಗೊಂಡು ಸರ್ವಪಕ್ಷಗಳ ಸಭೆ ಕರೆದು ನಮ್ಮ ಕ್ಷೇತ್ರದ ಸಾಧಕ ಬಾಧಕ ಏನಿದೆ ಅಂತ ಹೇಳ್ಬಿಟ್ಟು ಅದನ್ನು ಚರ್ಚೆ ಮಾಡಿ ಇತ್ಯರ್ಥ ಮಾಡಿದ್ರೆ ನಮ್ಮ ಒಂದು ಹೋರಾಟಕ್ಕೆ ಅಂತ್ಯ ಆಗುತ್ತೆ. ಇಲ್ಲವಾದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡಲಿಕ್ಕೆ ನಾವು ತಯಾರಿ ಮಾಡಿದ್ದೀವಿ. ಇನ್ನೊಂದು ಮಾತೇನೆಂದರೆ, ಏನು ಇವಾಗ ನಮ್ಗೆ ರೈತ ಅನ್ನ ಕೊಡ್ತಾ ಇದ್ದಾನೆ ನೋಡ್ರಿ, ಇವತ್ತು ಅನ್ನ ಕೊಡತಕ್ಕಂಥ ರೈತ ಇವತ್ತು ತಾಲೂಕು ಆಡಳಿತ ಮುಂದೆ ಮುಂದಿನ ದಿನಗಳಲ್ಲಿ ಉಪವಾಸ ಕೂತ್ಕೊಳ್ಳೋಂಥ ಒಂದು ಹೋರಾಟ ಕೂಡ ನಾವು ತಯಾರಿ ಮಾಡ್ಕೊಂಡ್ವಿ ಸರ್.
ಎಷ್ಟು ಜನ ಸೇರ್ಬೋದು?
ಸೇರ್ಬೋದು ಸರ್, ಅವತ್ತು ಕನಿಷ್ಠ ಅಂದರೆ ಒಂದು 50ರಿಂದ 100 ಜನ ಸೇರ್ಬೋದು ಬರೀ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ.
ಅಲ್ಲಲ್ಲ, ಈ ನಾಳೆ ಪ್ರತಿಭಟನೆ.
ಸರ್, ಜಾನುವಾರುಗಳದ್ದು ಸುಮಾರು 100ರಿಂದ 150 ಜಾನುವಾರು ಬರ್ತದೆ. ಅದರ ಜೊತೆಗೆ ನಮ್ಮ ರೈತ ಮುಖಂಡರು ಕೂಡ ಸುಮಾರು ಒಂದು 200-300 ಜನ ಇರ್ತಾರೆ. ಟೋಟಲ್ ಒಂದು 500 ಜನ ಇರ್ತಾರೆ.
ಪ್ರಜಾ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ RN Raju ಮಾತನಾಡಿ, ಎತ್ತಿನಹೊಳೆ ನೀರು 2 ವರ್ಷಕ್ಕೆ ಹರಿಯಲಿದೆ ಅಂತ ಸಚಿವರು ಹಾಗೂ ಸರ್ಕಾರ ಹೇಳ್ತಿದೆ. ಆದರೆ ಎತ್ತಿನಹೊಳೆ ಪೈಪ್ಲೈನ್ ಹಾಕುವಲ್ಲಿ ಇನ್ನೂ ಕೆಲವು ಕಡೆಗಳಲ್ಲಿ ಅರಣ್ಯ ಭೂಮಿಯ ಸಮಸ್ಯೆಯಿಂದ ಕಾಮಗಾರಿ ಸ್ಥಗಿತಗೊಂಡಿದೆ. ಪರಿಸ್ಥಿತಿ ಹೀಗಿರುವಾಗ ಎತ್ತಿನಹೊಳೆ ನೀರು ಹರಿಯೋದಾದ್ರೂ ಯಾವಾಗ, ವಾಟದ ಹೊಸಹಳ್ಳಿ ಕೆರೆಗೆ ಬರೋದು ಯಾವಾಗ? ಇದೊಂದು ರೈತರ ಕಣ್ಣೊರೆಸುವ ತಂತ್ರವಾಗಿದೆ ಅಂತ ಆರೋಪಿಸಿದ್ರು. ಅಖಿಲ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ NR Ravichandra Reddy ಮಾತನಾಡಿ, ನಗರಕ್ಕೆ ಸಮೀಪವಿರುವ ಬಹುತೇಕ ಕೆರೆಗಳಿದ್ದು ಅವುಗಳನ್ನು ಅಭಿವೃದ್ಧಿಪಡಿಸಿ ಗುರುತ್ವಾಕರ್ಷಣೆಯ ಮೂಲಕ ನಗರಕ್ಕೆ ನೀರು ಹರಿಸಬಹುದಾಗಿದೆ. ಇದರಿಂದ ನಗರದ ಸಮೀಪದ ಕೆರೆಗಳು ಅಭಿವೃದ್ಧಿಯಾಗಲಿದೆ. ವಿನಾಕಾರಣ ರೈತರ ಜೀವನಾಡಿಯಾಗಿರುವ ವಾಟದ ಹೊಸಹಳ್ಳಿ ಕೆರೆಯ ನೀರು ತರಲು ಅವೈಜ್ಞಾನಿಕ ಯೋಜನೆಯನ್ನು ರೂಪಿಸಿರೋದು ಸರಿಯಲ್ಲ ಅಂದರು. ಧರಣಿಯಲ್ಲಿ ರೈತ ಮುಖಂಡರಾದ ಹರ್ಷವರ್ಧನ ರೆಡ್ಡಿ, ಮಧುಸೂರ್ಯನಾರಾಯಣ ರೆಡ್ಡಿ, ಅಮರನಾರಾಯಣ ರೆಡ್ಡಿ, ಯಡಿಯೂರಪ್ಪ, ಶ್ರೀನಿವಾಸ್, ಬಂಡಪಲ್ಲಿ ಮೂರ್ತಿ, ಬಾಲಚಂದ್ರ ರೆಡ್ಡಿ, ಲಕ್ಷ್ಮೀನಾರಾಯಣ್, ಶ್ರೀನಿವಾಸ್, ಧನರಾಜ್, ನರಸಿಂಹರೆಡ್ಡಿ, ಗೋಪಾಲ್, ನಾರಾಯಣಪ್ಪ ಮುಂತಾದವರು ಭಾಗವಹಿಸಿದ್ದರು.